ನೀವು ಚಪ್ಪಲಿ ಕೊಡ್ತಿದ್ದೀರಮ್ಮ.
ಬಿಡಿ ಸರ್, ಏನು ಬೇಡ.
ಇರಮ್ಮ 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 ಇರಮ್ಮ.
ಬೇಡ ಬಿಡಿ ಸರ್.
ಇರ್ಲಿ ಇರಮ್ಮ.
ಬಿಡಿ ಸರ್.
ಇರಿ ಇರಿ ಇರಿ.
ಎಲ್ಲಿರಣ ಪರವಾಗಿಲ್ಲ, ಕೊಡೋಣ.
ಇಲ್ಲ ಇಲ್ಲ, ಬೇಡ.
ಕೊಡಿ ಕೊಡಿ. ಹಾಕಮ್ಮ, ಹಾಕ್ ಚಪ್ಪಲಿ ಹಾಕು.
ಅಲ್ಲ,
ಸಾಕ್ ಬಿಡಿ.
ನೋಡೋಣ, ಆ ಕಡೆ ಆ ಕಡೆ ಹೋಗಿ ಬಾತ್ರೂಮ್ ಹೋಗೋಣ.
ಬಿಡಿ ಸರ್, ಸಾಕು. ಬಿಡಪ್ಪ.
ಎಲ್ಲ ಎಲ್ಲ ಹಿಂದಕ್ಕೆ ಬಂದ್ಬಿಟ್ಟು.
ಮುಂದಕ್ಕೆ ಬರ್ರಿ ಒಂಚೂರು, ಬರ್ತದೆ ಚೆನ್ನಾಗಿ.
ಲಾಂಗ್ ಆಗಿ ಇಟ್ಕೊಂಡು ತಗೊಳ್ರಿ ರಮಣ.
ನಾನು ಫುಲ್ ಹಿಂದೆನೇ ಬಂದ್ಬಿಟ್ಟಿದ್ದೀನಿ ನಾನು.
ಒಂಚೂರು ಆ ಕಡೆ ನಡೆನ.
ನೋಡಿ,
ಹೋಗಿ.
ದರ್ಶನ್ ಭೇಟಿ ಮಾಡಿದ್ದೀರಾ?
ಹೌದು ಸರ್, ನಾವು ಮಾತಾಡ್ತೀವಲ್ಲ, ವರ್ಷ ವರ್ಷ ಮಾಡ್ತೀವಿ ಸರ್, ವರ್ಷ ವರ್ಷ ಹೋಗ್ತೀವಿ.
ಯಾವಾಗ ಯಾವಾಗ ಭೇಟಿ ಮಾಡಿ? ಏನಕ್ಕೆ?
ಅವ್ರ ಬರ್ತಡೆಗೆ ಮತ್ತು ಅವ್ರ ಬರ್ತಡೆಗೆ ಹೋಗ್ತೀವಿ, ದರ್ಶನ್ ಸರ್ ಬರ್ತಡೆಗೆ ಹೋಗ್ತೀವಿ ಸರ್.
ಹ್ಞೂ, ಹೋದಾಗ ಹೆಂಗೆ ಟ್ರೀಟ್ ಮಾಡ್ತಾರೆ ದರ್ಶನ್?
ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಸರ್.
ಹ್ಞೂ,
ಬೇಕಾದ್ರೆ ವಿಡಿಯೋದೆ ನೋಡಿ ನನ್ನ ಮಗಳು
ಅಲ್ಲ, ಹೆಂಗ್ ಮಾತಾಡ್ತಾರೆ ಸೌಮ್ಯ ಸಿ ಬಂದ ಕೂಡಲೇ?
ಸೌಮ್ಯ ಬಾ ಅಲ್ಲಿ ಅಲ್ಲಿ ಬರ್ತಾ ಇಲ್ಲ. ನಮ್ಮ ಸೌಮ್ಯ ಬಂದ್ರು, ನಮ್ಮ ಹೀರೋಯಿನ್ ಬಂದ್ರು, ಜಾಗ ಬಿಟ್ರು ಜಾಗ ಬಿಟ್ರು, ಒಂಥರ ಕುಮಾರಸ್ವಾಮಿ ಥರ ಅವರು. ಮತ್ತೆ ಇವ್ರು ಬರ್ತಾರೆ ಹಂಗ, ಜಾಗ ಬಿಟ್ರು ಜಾಗ ಬಿಟ್ರು, ಅವ್ರನ್ನೆಲ್ಲ ಸ್ಟಾಪ್ ಮಾಡ್ಬಿಡ್ತಾರೆ. ನನ್ನ ಮಗಳನ್ನ ತೋರಿಸಿ ಮೇಲೆ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಯಾರಿಗೂ ಅಷ್ಟು ಕೊಡೋದು ಸರ್, ಇವಳಿಗೆ ಕೊಟ್ಟಷ್ಟು ಯಾರು ಕೊಡಲ್ಲ.
ಊಟ ಎಲ್ಲ ಮಾಡ್ತಿದ್ದಾರೆ ಯಾವಾಗ?
ಹಾಂ ಹೌದು ಸರ್, ಊಟ ಎಲ್ಲ ಮಾಡ್ಸಿಲ್ಲ, ತಗೊಂಬಂದು ಕೊಟ್ಟಿದ್ರೆ, ಜ್ಯೂಸ್ ಕೊಟ್ಟಿದ್ರೆ, ಕುಡಿ ಸ್ವಾಮಿ ನನ್ನ ಕೈಲಿ ಅಂತೇಳಿ ಅವರೇ ಒಳಗೋಗಿ ಜ್ಯೂಸ್ ಎಲ್ಲ ತಂದು ಕೊಟ್ಟಿದ್ರು ಸ್ವಾಮಿಗೆ.
ಈಗೇನೋ ಹಠ ಮಾಡ್ತಿದ್ದಾರೆ ದರ್ಶನ್, ಈಗ ಏನ್ ಮಾಡ್ತಾರೆ ಈಗ?
ಹೌದು, ಏನು ಮಾಡೋದು ಗೊತ್ತಿಲ್ಲ. ನಾನು ಇಲ್ಲೇ ಬಿಟ್ಟೋಗು, ಇಲ್ಲೇ ಇರ್ತೀನಿ ಅಂತೇಳಿ ನೀವು.
ಅಲ್ಲ ಅಲ್ಲ, ಏನ್ ಹಠ ಮಾಡ್ತಿದಾರೆ ಏನು?
ಹ್ಞೂ, ನಿಜವಲ್ಲ, ನನ್ನಣೆ ಆಟ ಮಾಡ್ತಾಳೆ. ಬೇಕಾದ್ರೆ ಅವಳೇ ಬೇಕಾದ್ರೆ ಚೆಕ್ ಮಾಡಿ ಊಟನೇ ಮಾಡಲ್ಲ ಸರ್ ಅವಳು.
ಅಲ್ಲ, ಏನ್ ಹಾ, ಯಾಕಾಗಿ ಊಟ ಮಾಡ್ತಿಲ್ಲ?
ಒಂದ್ಸರಿ ತೋರ್ಸು ಅಣ್ಣನ, ಒಂದ್ಸರಿ ತೋರ್ಸು ಅಣ್ಣನ.
ಯಾಕಾಗಿ ಊಟ ಮಾಡ್ತಿಲ್ಲ ಅಂದ್ರೆ?
ಅದಕ್ಕೋಸ್ಕರ ಜೈಲ್ ಬದಲು ಬಂದಿದ್ದಾರಾ?
ಹೌದು ಸರ್, ಒಂದ್ಸರಿ ತೋರ್ಸು, ನೋಡ್ಕೊಂಬಂದ್ಬಿಡು ಬರಮ್ಮ ಅಣ್ಣನ, ನೋಡೋಣ ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳಿ.
ಈಗ ರಾಖಿ ಕಟ್ಟಿದ್ರೆ ದುಡ್ಡೆಲ್ಲ ಕೊಡ್ತಿದ್ದಾರೆ, ಅದ್ರಲ್ಲಿ ಡಾಲರ್ ಮಾಡಿಸಿದಾರಂತೆ.
ಹೌದು ಸರ್, ಡಾಲರ್ ಮಾಡಿಸಿ,
ಏನಂತ ಡಾಲರ್ ಇದೆ?
ದರ್ಶನ್ ಅಂತ ಮಾಡಿಸಿ.
ಹ್ಞೂ, ಅಷ್ಟೊಂದು ಅಭಿಮಾನನ?
ಹ್ಞೂ, ಬಟ್ಟೆ ಮೇಲೆಲ್ಲ ಹಾಕ್ಸ್ಕೊಂಡಾಳೆ ದರ್ಶನ್ ದರ್ಶನ್ ಸರ್ ಅಂತ ಎಲ್ಲದ್ರಾಗೂ, ಬಟ್ಟೆ ಮೇಲೆ, ಟೀ ಬಂಚ್ ಮೇಲೆ ಎಲ್ಲದ್ರಾಗೂ.
ಆಯ್ತು
ಈ ಸರಿ ನೆಕ್ಸ್ಟ್ ಸರಿ ಡಿ ಬಾಸ್ ಅಂತ ಮಾಡಿಸ್ಕೊಡು ಉಂಗ್ರ ಅಂತ ಕುಂತಾಳೆ.
ಆಯ್ತಮ್ಮ, ನಿಮ್ಮ ಮಗಳ ಅಭಿಮಾನದ ಹೀರೋ ಕೊಲೆ ಪ್ರಕರಣದಲ್ಲಿ ಜೈಲ್ ಸೇರಿದ್ದಾರೆ, ಏನು ಹೇಳ್ತಾರೆ?
ನಮಗೆ ಸುಳ್ಳು ಅನ್ಸುತ್ತೆ. ಅದೇನು ಕಾನೂನು ಏನ್ ತಂದ್ರೆ ಅವಾಗ ಗೊತ್ತಾಗ ಅಂಥವ್ರು ನಮ್ಗೆ ಏನು ಗೊತ್ತ ಸರ್, ನೀವೇ ಹೇಳಿ. ಅವ್ರು ಮಾಡೋರೇ ಬಿಟ್ಟರು ಅಂತ ನಮ್ಗಂತೂ ಗೊತ್ತಿಲ್ಲ.
ನಾನು ಮಾತಾಡಲ್ಲ ಸರ್. ನಿಮ್ಮ ಹೆಸರಮ್ಮ?
ಲಕ್ಷ್ಮಿ
ಬನ್ರಿ ರಂಗ ರಂಗಸ್ವಾಮಿ.
ಬನ್ನಿ ಅಣ್ಣವ್ರೆ, ಬನ್ನಿ ರಂಗಸ್ವಾಮಿ.
ನಿಮ್ಮ ಹೆಸರು?
ಅಲ್ಲಿ ಸಾವಿರಾರು ಜನ ಕಾದಿರ್ತಾರೆ ಇವ್ರಿಗಾಗಿ, ಒಂದು ಫೋಟೋಕ್ಕಾಗಿ. ನಾವು ಹೋದ ತಕ್ಷಣ ಎಲ್ಲಿ ಬರ್ತಿರ್ಲಿ ಫಸ್ಟ್ ಅವ್ರನ್ನೆಲ್ಲ ನಿಲ್ಲಿಸಿ ನಮ್ಮನ್ನು ಮಾತಾಡಿಸಿ ಒಳಗಡೆ ಕಳಿಸ್ತಾರೆ. ಅಷ್ಟೊಂದು ಒಳ್ಳೇದು.
ನಿಮ್ಮ ಹೆಸರು ಯಜಮಾನ್ರು?
ರಂಗಸ್ವಾಮಿ ಸರ್.
ಅಣ್ಣ, ಒಂದು ನಿಮಿಷ ಹಂಗೆ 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 ಹಿಂದೆ.
ಹಿಂಗಾಗಿರೋ ವಯಸ್ಸು
ಹ್ಞೂ, ಹುಟ್ಟಿದಾಗಿಂದ.
ಹುಟ್ಟಾಗೆ ನಂಗೆ ಸರ್ ಅವಳು, ಹುಟ್ಟಾಗೆ ನಂಗೆ ಅವಳು ಅವಳು ಯಾವ ಬುದ್ಧಿ ಗೊತ್ತಿತ್ತು ಅವಾಗಿಂದ ದರ್ಶನ್ ಸರ್ ಇಷ್ಟಪಟ್ಟಿದ್ಲು ಅವಳು.
ಹ್ಞೂ, ಹೇಳಿ ಹೇಳಿ. ಹ್ಞೂ,
ಅವಾಗಿಂದಲೂ ನಾನು ಅವಳು ಅವ್ರ ಫಿಲಮ್ ನೋಡೋದು, ಆಮೇಲೆ ಅವ್ರದ್ದು ಏನೇ ಪಿಕ್ಚರ್ ತಂದ್ರೆ ನಮ್ಮ ಮನೆಗೆ ನೋಡೋದು ಎಲ್ಲ ಫುಲ್.
ಬರಲ್ಲ ಅಲ್ಲ.
ಇವತ್ತು ಎಲ್ಲ ವೀಡಿಯೋ ಅವಳು ಅವ್ರದ್ದೆಲ್ಲ ದರ್ಶನ್ ಸರ್ದು ಎಲ್ಲ ಕ್ಯಾಸೆಟ್ ನಮ್ಮ ಮನೆಗೆ ಇಷ್ಟಿದೆ. ಇಲ್ಲಾಂದ್ರೆ ಥಿಯೇಟ್ರಿಗೆ ಹೋಗೋಕ್ಕಾಗಲ್ಲ ಅಂದ್ರೆ ಮನೆಗಾರ ತರ್ಸಿ ನೋಡ್ಕೊಂಡ್ಬಿಡ್ತಾಳೆ ಅವಳು.
ಅಂದರೆ ದರ್ಶನ್ ಅಂದರೆ ಅಷ್ಟು.
ತುಂಬಾ ಇಷ್ಟ ಸರ್ ಅವಳಿಗೆ.
ವಿಷಯ ಗೊತ್ತಾಯ್ತಾ ಅವ್ರಿಗೆ ಈ ತರ ಆಗಿದೆ ಅಂತ?
ಹಾ ಗೊತ್ತು ಗೊತ್ತು ಗೊತ್ತು.
ಏನ್ ಹೇಳ್ತಾರೆ ಅದಕ್ಕೆ?
ಅಳ್ತಾಳೆ, ಮನೆ ಸೆಲ್ಲ ಅಳ್ತಿದ್ಲು ದಿವಸ ಅಳಳು. ಯಾರು ಮಾತಾಡ್ಸಿರ್ ಬಂದು ಅಳ್ತಾಳೆ, ಊಟ ಮಾಡಿದ್ರೆ ಅಳ್ತಾಳೆ.
ಅಲ್ಲ, ಈಗ ಜೈಲ್ಗೆ ಹೋಗಿದ್ದಾರೆ ಅಂತ ಹೇಳ್ತಾರ, ಇಲ್ಲ ಈ ತರ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾರೆ?
ಜೈಲ್ಗೆ ಹೋಗ್ಯಾರ ಅಂತ ಅಳ್ತಾರೆ, ಜೈಲ್ಗೆ ಹೋಗ್ಯಾರ ಅಂತ ಅಳ್ತಾರೆ. ನಮ್ಮ ಅಣ್ಣ ಮಾಡಿಲ್ಲ, ನಮ್ಮ ಅಣ್ಣ ಮಾಡಿಲ್ಲ, ಅವ್ರು ಪ್ರಾಣಿ ಪಕ್ಷಿ
ಈ ತರ ಆಗಿದೆ ಅಂತ ಹೇಳಿ ನೀವು ತಿಳಿ ಹೇಳಿದ್ರಾ?
ಇಲ್ಲ
ಎಷ್ಟ್ ಸಾಕ್ಯಾರೆ ಅವರು, ಮತ್ತೆ ಎಷ್ಟು ಜನ ಸಹಾಯ ಮಾಡ್ತಾರೆ, ಅವರೇ ಹಂಗ್ ಮಾಡ್ತಾರೆ.
ಅಂದರೆ ಇವಾಗ ನಿಮ್ಮ ಮಗಳ ಮೇಲೆ ದರ್ಶನ್ ಸರ್ ಏನು ಮಾಡಿಲ್ಲ ಅಂತ.
ನೀವ್
ನಾನು ಹಂಗೆ ಹೇಳೋದು, ಇಲ್ಲ ಕಣ್ ಸುಮ್ನಿರಮ್ಮ, ನಾವು ಏನಾರು ಊಟ ಮಾಡ್ಲಿ ಅಂತ ಏನಾರು ಹೇಳ್ತೀವಿ ಸರ್. ಇಲ್ಲ ಕಣಮ್ಮ, ಅಣ್ಣ ಮಾಡಿದ ಸುಮ್ನಿರಮ್ಮ, ಕಾನೂನು ಐತಿ ಗೊತ್ತಾಗುತ್ತೆ, ಸುಮ್ಮನೆ ನಿಮ್ಮ ಅಣ್ಣ ಈಚೆ ಬರ್ತಾರೆ ಅಂತ ನಾವೊಂದು ಧೈರ್ಯ ಕೊಡ್ತೀವಿ ಅವ್ರಿಗೆ ಸರ್.
Thank you ಮಾ.
ಅವ್ರಿಗೆ
ಅಮ್ಮ, ಕರ್ಕೋತೀರಾ ಸೌಮ್ಯನ?
ಒಂಚೂರು ಇಲ್ಲಿ ಕರ್ಕೊಂತೀರಲ್ಲ ಸೌಮ್ಯನ?
ಇಲ್ಲ, ಹಂಗೆ ನಿನ್ನ ಸೀಟ್ ಮೇಲೆ ಕೂತ್ಕೊಂಡು ಇಡು ಲೋಗೋ ಚಂದ್ರಣ್ಣ, ಲೋಗೋ.
ಒಂಚೂರು ಮುಂದಕ್ಕೆ ಕರೀರಿ ಸರ್. ಬಾಮ್ಮ ಸೌಮ್ಯ ಮುಂದೆ,
ಸ್ವಾಮಿ, ಸೌಮ್ಯ ಒಂಚೂರು ಮುಂದೆ ಬರ್ತೀಯಮ್ಮ?
ಹಾಂ.
ಚೂರು ಮುಂದೆ ಬಾಮ್ಮ ಸೌಮ್ಯ, ಬಾಮ್ಮ.
ಅಣ್ಣ, ಕರ್ಕೋತೀರಾ?
ಆಗೋದಿಲ್ಲ ಅನ್ಸುತ್ತೆ ರಮಣ. ನೀವು ಮುಂದೆ ಬನ್ನಿ, ಯಾಕೆ?
ನಾವು.